ರೆಡಿಮೇಡಾಗಿ ಸಿಗುವ ಚಪಾತಿಯನ್ನು ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೇವೆ. ಹೇಗೂ ರಜೆ ಇದೆ, ಸ್ವಲ್ಪ ಅಡುಗೆ ಕೆಲಸವನ್ನು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗಾಗಿ ಚಿಕ್ಕ ಪುಟ್ಟ ಪಾತ್ರೆಯನ್ನು ಎತ್ತಿಡ್ತಾ ಇದ್ದೇನೆ. ನಿಮಗೆ Vlog ಮಾಡಿ ತೋರಿಸಬೇಕಲ್ಲ, ಚಿಕ್ಕ ಪಾತ್ರೆಯಲ್ಲಿ ಪುಟ್ಟದಾದ ಅಡುಗೆಯನ್ನು. ಬರೀ ಅಡುಗೆ ಕೆಲಸ ಅಲ್ಲ, ನಿನ್ನೆ ಅಂದರೆ ಇಪ್ಪತ್ತೈದನೇ ತಾರೀಕು, ಇವತ್ತು ಇಪ್ಪತ್ತಾರನೇ ತಾರೀಕು ಮೆಟ್ಲು ಕ್ಲೀನ್ ಮಾಡೋದ್ರಲ್ಲೇ ಟೈಮ್ ಪಾಸ್ ಆಗೋಯಿತು. ಆ್ಯಂಡ್ ಮೆಟ್ಲಂತೂ ಸಖತ್ತಾಗಿ ಕಂಪ್ಲೀಟ್ ಆಯಿತು. ಇವತ್ತಿಗೆ ಕೆಲಸವನ್ನು ಶುರು ಮಾಡೋಣ ಅಂತ ಹೇಳಿ ಹೊರಡೋ ಹೊತ್ತಿಗೆ ಚಾ ನನ್ನ ಹತ್ರ ಬಂದುಬಿಡ್ತು. ಹಾಗೆ ಸ್ವಲ್ಪ ಕುಡ್ಕೊಂಡು ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ಗದ್ದೆಗೂ ಹೋಗಿದ್ವಿ, ಮೊಬೈಲ್ ತಗೊಂಡೋಗಿಲ್ಲ ಅಷ್ಟೇ. ಆ್ಯಂಡ್ ಅದಾದಮೇಲೆ ಈ ಹಕ್ಕಿ ನೋಡಿ, ನಾನು Video ತೆಗಿತಾ ಇರುವಾಗ ಇದು ನನ್ನ ಕಣ್ಣಿಗೆ ಬಿತ್ತು. ಸ್ವಲ್ಪ ಧೂಳು ಬರೋದನ್ನು ಕಡಿಮೆ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿ ಸೆಗಣಿಯನ್ನು ತರಲಿಕ್ಕೆ ಹೋಗಿದ್ವಿ. ನೋಡಿ, ರೋಡಿನ ಕೆಲಸ ಕಂಪ್ಲೀಟ್ ಆಗಿ ಆಗಿದೆ. ಎರಡು ದಿನದಲ್ಲಿ ಚಟಕ್ ಅಂತ ಮಾಡಿ ಹೋಗ್ಬಿಟ್ಟಿದ್ದಾರೆ. ಏನಿವತ್ತು ಇವಳು ಬರೀ ನೇಚರ್ದು ವೀಡಿಯೋಸ್ಗಳನ್ನೇ ತೋರಿಸ್ತಾ ಇದ್ದಾಳೆ ಅಂತ ಹೇಳಿ ಅಂದ್ಕೋಬೇಡಿ. ನಾನಿವತ್ತು ನೇಚರ ಮಧ್ಯೆನೇ ಕೂತು ಕೆಲಸ ಮಾಡ್ತಾ ಇದ್ದೇನೆ, ಹಾಗಾಗಿ ಸಾರಿ ಸಾರಿ ಕೂತಲ್ಲ ನಿಂತು. And thank you for watching friend. Subscribe ಮಾಡಿಲ್ಲ ಅಂದರೆ ಮಾಡಿ ಆಯ್ತು. ಬೇರೆಯೇ ಇಂಟ್ರೋ ಮತ್ತು ಔಟ್ರೋವನ್ನು ಕ್ರಿಯೇಟ್ ಮಾಡಬೇಕು. Thank you for watching. Bye, see you.